ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಒಳ್ಳೆ ಗೋಲಿ ಬಜ್ಜಿ ಸಿಗುವಂಥ ಪ್ಲೇಸಿಗೆ ನಾನು ಕರ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ನೋಡಿ golibajji karnar. ಇಲ್ಲಿ ಸಿಗುವಂಥ ಗೋಲಿ ಬಜ್ಜಿ ಶಿವಮೊಗ್ಗದಲ್ಲೇ ಫೇಮಸ್ಸು. ಅಷ್ಟೇ ಅಲ್ಲ, ಇವರು ಬೊಂಬಾಟ್ ಭೋಜನ ಅಂತ ದೊಡ್ಡ ಕಾರ್ಯಕ್ರಮ, ಅದರಲ್ಲಿ ಚಂದ್ರವ್ರ ಜೊತೆಗೆ ಇವರು ಕಾಣಿಸ್ಕೊಂಡಿದ್ದಾರೆ, ನಡೆಸ್ಕೊಟ್ಟಿದ್ದಾರೆ ಕಾರ್ಯಕ್ರಮನ. ಅಷ್ಟು ಗೋಲಿ ಬಜ್ಜಿ ಫೇಮಸ್ಸು. golibajji karnar ನೋಡಿ ಫ್ರೆಂಡ್ಸ್, ಇಲ್ಲಿ ಬರೀ ಗೋಲಿ ಬಜ್ಜಿ ಮಾತ್ರ ಫೇಮಸ್ ಅಲ್ಲ, ಇಲ್ಲಿ ಎಲ್ಲ ಥರದ ಚಾಟ್ಸು ನಿಮ್ಗೆ ಸಿಗುತ್ತೆ. ತುಂಬ ವೆರೈಟಿ ಚಾಟ್ಸ್ ಇದ್ದಾವೆ, ಸುಮಾರು ಇಪ್ಪತ್ತಕ್ಕಿಂತ ಜಾಸ್ತಿ ಇದ್ದಾವೆ ಅಂತ ಅವ್ರು ಹೇಳ್ತಿದ್ರು. ಒಂದಕ್ಕಿಂತ ಒಂದು ಡಿಫ್ರೆಂಟು ಚಾಟ್ಸು. ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಬೋಂಡಾ ಬಜ್ಜಿ ರೆಡಿ ಆಗ್ತಾಯಿದೆ. ಇಲ್ಲಿ ಸಂಜೆ ಮೇಲೆ ನೀವು ನೋಡಬೇಕು, ಐದು ಗಂಟೆ ಮೇಲೆ ಎಷ್ಟು ಜನ ಅಂದರೆ ನೋಡ್ತಾ ಇದ್ದೀರಾ ಡಿಸ್ಪ್ಲೇನ. ಮೆಣಸಿನ್ಕಾಯಿ ಬೋಂಡ ಆಗಿರ್ಬೋದು, ಈರುಳ್ಳಿ ಬೋಂಡ ಆಗಿರ್ಬೋದು, ಗೋಲಿ ಬಜ್ಜಿ ನೋಡ್ತಾ ಇದ್ದೀರಾ. ಅಷ್ಟೇ ಅಲ್ಲ, ವೆಜಿಟೇಬಲ್ ಚಾಟ್ಸ್ ಆಗಿರ್ಬೋದು, ಬನ್ ಮಸಾಲ ಆಗಿರ್ಬೋದು, ನಿಪ್ಪಟ್ಟು ಮಸಾಲ ಆಗಿರ್ಬೋದು, ಮೊಳಕೆ ಕಾಳಿಂದು ಚಾಟ್ಸ್ ಆಗಿರ್ಬೋದು, ಇಲ್ಲಿ ಎಲ್ಲ ಥರದ್ದು ಚಾಟ್ಸು ಸಿಗುತ್ತೆ. ನೀವು ಟ್ರೈ ಮಾಡ್ಬೋದು. Place Krishna cafe down O P ರಸ್ತೆ, ಗೋಲಿ ಬಜ್ಜಿ ಕಾರ್ನರ್. ನೀವು ನೋಡ್ತಾ ಇದ್ದೀರಾ ಈಗ ಎಲ್ಲ ರೆಡಿ ಮಾಡ್ತಿದ್ದಾರೆ. ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು, ಯಾಕೆಂದರೆ ತುಂಬ ಜನ ಇರ್ತಾರೆ ಅಂತ ಹೇಳಿದರು. ನೀವು ನೋಡ್ತಾ ಇದ್ದೀರಾ ಈಗ ಪಾರ್ಸಲ್ ಆರ್ಡರ್ ತೊಗೊಂಡು ಯಾವ ರೀತಿ ರೆಡಿ ಮಾಡ್ತಿದ್ದಾರೆ ಅಂತ, ಎಷ್ಟು ಕ್ವಿಕ್ಕಾಗಿ ರೆಡಿ ಮಾಡ್ತಿದ್ದಾರೆ ನೋಡಿ. ಆರ್ಡರು ಚೆನ್ನಾಗಿ ತೊಗೊತಾರೆ, ನಿಮಗೆ ಬೇಗನೆ ಸರ್ವ್ ಮಾಡ್ತಾರೆ. ಆರ್ಡರು ಅಷ್ಟೇ ಅಷ್ಟೇ ಬೇಗ ತಗೊಂಡು ಪಾರ್ಸಲು ಅಷ್ಟೇ ಬೇಗ ನೀಟಾಗಿ ಬೇಗ ಪಾರ್ಸಲ್ ಮಾಡಿ ನಿಮಗೆ ಎಷ್ಟು ಬೇಗ ಸರ್ವ್ ಮಾಡ್ತಾರೆ ಅಂದರೆ ನೀವು ನೋಡ್ತಾ ಇದ್ದೀರಾ ಎಷ್ಟು ಕ್ವಿಕ್ಕಾಗಿ ಮಾಡ್ತಾರೆ ಅಂತ. ಯಾಕೆಂದರೆ ಅಲ್ಲಿ ಅಷ್ಟು ಜನ ಬರ್ತಾರೆ.
ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಬಜ್ಜಿನ ತೆಗಿತಾ ಇದ್ದಾರೆ ಅಂತ. ಬಿಸಿ ಬಿಸಿ ಬಜ್ಜಿ ಹಾಕಿದ ತಕ್ಷಣ, ಮಾಡಿದ ತಕ್ಷಣವೇ ಖಾಲಿ ಆಗ್ತಾ ಇರುತ್ತೆ. ಬೊಂಬಾಟ್ ಭೋಜನ ಕಾರ್ಯಕ್ರಮದ ಸರ್ಟಿಫಿಕೇಟ್ ನೋಡ್ತಾ ಇದ್ದೀರಾ ನೀವು ನೋಡಿ. ನಾನಂತೂ ಅವ್ರ ಹತ್ರ ಎರಡು ನಿಮಿಷ ಮಾತಾಡೋಣ ಅಂತ ಕಾಯ್ತಿದ್ದೆ. ಅವರಂತೂ ಎಷ್ಟು ಬ್ಯುಸಿ ಅಂದರೆ ಅಲ್ಲಿನ ಆರ್ಡರ್ಗಳಾಗಿರ್ಬೋದು, ಪಾರ್ಸಲ್ ಆಗಿರ್ಬೋದು, ಅಷ್ಟೊಂದು ಬರ್ತಿತ್ತು. ಅಣ್ಣ, ನಿಮ್ಮ ಹೆಸರು?
ಸರ್ ನಮಸ್ತೆ, ಸುನೀಲ್ ಅಂತೇಳಿ.
ಹಾಂ, ಏನು ಸ್ಪೆಷಲ್ ಸರ್ ಇಲ್ಲಿ?
ನಮ್ಮಲ್ಲಿ ಗೋಲಿ ಬಜ್ಜಿ, ಬೋಂಡಾ ಮಸಾಲ, ನಿಪ್ಪಟ್ಟು, ಚಕ್ಲಿ, ಹೆಸರು ಕಾಳು, ಸೌತೆಕಾಯಿ, ಕಾರ್ನ್ಫ್ಲೇಕ್ಸ್ ಮಸಾಲ, ಬನ್ ಮಸಾಲ, ಹದಿನೈದು ಇಪ್ಪತ್ತು ಐಟಮ್ ಸಿಗುತ್ತೆ.
ಹಾಂ,
ಅದ್ರಲ್ಲಿ ಗೋಲಿ ಬಜ್ಜಿ, ಬೋಂಡಾ ಮಸಾಲ ಸ್ವಲ್ಪ ಫೇಮಸ್ ಇದೆ.
ಫೇಮಸ್ ಇದೆ. ಸರ್, ಸಂಜೆ ಎಷ್ಟು ಗಂಟೆ ಓಪನ್ ಆಗುತ್ತೆ?
ಅಂಗಡಿ ಸಂಜೆ ನಾಲ್ಕರಿಂದ ಸರ್, ನಾಲ್ಕರಿಂದ ರಾತ್ರಿ ಹತ್ತುವರೆ ತನಕ.
ನಾಲ್ಕು ಗಂಟೆಯಿಂದ ಓಪನ್ ಆಗುತ್ತೆ, ಹತ್ತುವರೆ ತನಕ.
ಭಾನುವಾರ ರಜಾ ಇರೋದು.
ಹ್ಞೂ ಸರ್, ಪ್ಲೇಸ್ ಬಂದು?
ಭಾನುವಾರ. Krishna Cafe Down, old post office road, Shivamogga.
Okay.
Phone ಪೇನಲ್ಲಿ.
ನಾನಂತೂ ಮೆಣಸಿನ್ಕಾಯಿ ಬೋಂಡ ಆಗಿರ್ಬೋದು, ಈರುಳ್ಳಿ ಬಜ್ಜಿ ಆಗಿರ್ಬೋದು, ಗೋಲಿ ಬಜ್ಜಿ ಆಗಿರ್ಬೋದು, ಎಲ್ಲ ಟ್ರೈ ಮಾಡಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಟೇಸ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ ಗೋಲಿ ಬಜ್ಜಿನ ಎಷ್ಟು ಚೆನ್ನಾಗಿತ್ತು ಅಂದರೆ ಇನ್ನೊಂದು ಸಲ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ, ಅಷ್ಟು ಚೆನ್ನಾಗಿತ್ತು. ಇದು ಈರುಳ್ಳಿ ಬಜ್ಜಿ ಟ್ರೈ ಮಾಡಿದೆ, ಅದು ಸೂಪರಾಗಿತ್ತು. ಲಾಸ್ಟ್ ಎಂಡಲ್ಲಿ ಜ್ಯೂಸ್ ಟ್ರೈ ಮಾಡಿದೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು, ಸೂಪರಾಗಿರುತ್ತೆ. ಗೋಲಿ ಬಜ್ಜಿ ಕಾರ್ನರ್ ತಪ್ಪದೇ ವಿಸಿಟ್ ಮಾಡಿ.
ಭೇಟಿ ಕೊಡಿ, ಟೇಸ್ಟ್ ಮಾಡಿ. Shimoga Krishna Cafe down O P ರಸ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.